ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅನ್ಯ ಭಾಷೆಗಳ ನಮಗಿಂದು ನೀಡು ದೇವಾ, ಆತ್ಮನ ವರಗಳಿಂದ ನಮ್ಮನ್ನು ತುಂಬು ದೇವಾ. ಅನ್ಯ ಭಾಷೆಗಳ ನಮಗಿಂದು ನೀಡು ದೇವಾ, ಆತ್ಮನ ವರಗಳಿಂದ ನಮ್ಮನ್ನು ತುಂಬು ದೇವಾ. ಕ್ರಿಸ್ತನ ಸಾಕ್ಷಿಯಾಗಿ ಮಾರ್ಪಡುವ ಸಮಯ, ಕ್ರಿಸ್ತನ ಸಾಕ್ಷಿಯಾಗಿ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಪವಿತ್ರಾತ್ಮರ ಕಾರ್ಯಕಲಾಪಗಳು 11ನೇ ಅಧ್ಯಾಯ ವಚನ 1ರಿಂದ 18ರವರೆಗೆ ಧ್ಯಾನಿಸೋಣ. ಇದರಲ್ಲಿ ವಿಶೇಷವಾಗಿ ನಾವು ನೋಡುವಂತ ಒಂದು ವಾಕ್ಯ 16 ಅಥವಾ 15ರಿಂದ ತೆಗೆದುಕೊಳ್ಳೋಣ. ನಾನು ಉಪದೇಶ ಮಾಡಲು ಪ್ರಾರಂಭಿಸಿದ ಕೂಡಲೇ ನಮ್ಮ ಮೇಲೆ ಇಳಿದಂತೆ ಅವರ ಮೇಲೂ ಪವಿತ್ರಾತ್ಮರು ಇಳಿದು ಬಂದರು. ಓಕೆ, ಆಗ ನನಗೆ ಯೋವಾನನು ನೀರಿನಿಂದ ಸ್ನಾನ ದೀಕ್ಷೆಯನ್ನು ಕೊಟ್ಟನು, ನೀವಾದರೋ ಪವಿತ್ರಾತ್ಮ ಅವರಿಂದ ದೀಕ್ಷಾ ಸ್ನಾನವನ್ನು ಪಡೆಯುವಿರಿ ಎಂಬ ಪ್ರಭುವಿನ ಮಾತುಗಳು ನೆನಪಿಗೆ ಬಂದವು. ನಾನು ಉಪದೇಶ ಮಾಡುತ್ತಿದ್ದಂತೆ, ಇಲ್ಲಿ ಪೇತ್ರ ಕೊರ್ನೇಲಿಯನ ಮನೆಗೆ ಹೋಗಿ 10ನೇ ಅಧ್ಯಾಯದಲ್ಲಿ ನಾವು ನಿನ್ನೆ ಮೊನ್ನೆ ಧ್ಯಾನಿಸಿದೆವು. ಕೊರ್ನೇಲಿಯನ ಮನೆಗೆ, ಅನ್ಯಧರ್ಮೀಯನಾಗಿದ್ದ ಕೊರ್ನೇಲಿಯನ ಮನೆಗೆ ದೇವರ ಒಂದು ಪವಿತ್ರಾತ್ಮರ ದರ್ಶನ ಮತ್ತು ಪ್ರೇರೇಪಣೆಯ ಮೇರೆಗೆ ಮುನ್ನಡೆಸಲ್ಪಟ್ಟು ಅವರ ಮನೆಯಲ್ಲಿ ಹೋಗಿ ಯೇಸುವಿನ ಶುಭ ಸಂದೇಶವನ್ನ ಸಾರಿದ ಸಮಯದಲ್ಲಿ ಅಲ್ಲಿ ನೆರೆದಿದ್ದ ಪ್ರತಿಯೊಬ್ಬರೂ ದೇವರ ವಾಕ್ಯವನ್ನ ಕೇಳಿ ಯೇಸು ರಕ್ಷಕ, ಲೋಕೋದ್ಧಾರಕ, ದೇವರ ಪುತ್ರ ಎಂದು ವಿಶ್ವಾಸಿಸಿದ ಕಾರಣ ದೇವರ ಪರಿಶುದ್ಧಾತ್ಮರು ಅವರ ಮೇಲೆ ಇಳಿದು ಬಂದರು. ಅವರು ದೇವರ ಮಹತ್ ಕಾರ್ಯಗಳನ್ನ ಮಾತನಾಡಲು ಪ್ರಾರಂಭ ತೊಡಗಿದರು. ಇದರ ನಂತರ ಯೋವಾನ, ಪೇತ್ರ ಮತ್ತು ಆತನೊಟ್ಟಿಗಿದ್ದ ಶಿಷ್ಯರು ತಮ್ಮ ತಮ್ಮ ಜನರೊಡನೆ ಒಟ್ಟಾಗಿ ಸೇರಿ ಬರುವಾಗ ಸಭೆಯವರೆಲ್ಲರೂ ಚಕಿತರಾಗುತ್ತಾರೆ. ನೀನು ಅನ್ಯ ಧರ್ಮೀಯರೊಡನೆ ಹೋಗಿದ್ದು ಯಾತಕ್ಕಾಗಿ? ಅಲ್ಲಿ ಹೋಗಬಾರದಲ್ಲವೇ? ನೀನು ಹೇಗೆ ಹೋದೆ ಅನ್ನುವ ರೀತಿಯಲ್ಲಿ ಪೇತ್ರನ ವಿರುದ್ಧ ಆಕ್ಷೇಪಣೆಯನ್ನ ಮಾತನಾಡುತ್ತಾರೆ. ಆ ಸಮಯದಲ್ಲಿ ಪೇತ್ರ ಮತ್ತು ಸಂಗಡಿಗರು ಅಲ್ಲಿ ಸಭೆಯಾಗಿ ನೆರೆದಿದ್ದ ಜನರಿಗೆ ಏನೆಲ್ಲ ಘಟನೆ ನಡೆಯಿತು ಎಂದು ವಿವರಿಸಿ ಹೇಳುತ್ತಾರೆ. ನಾನು ಈ ರೀತಿ ಮಧ್ಯಾಹ್ನದ ಸಮಯದಲ್ಲಿ ಪ್ರಾರ್ಥನೆಯಲ್ಲಿದ್ದಾಗ ಸ್ವರ್ಗದಿಂದ 3 ಬಾರಿ ನನಗೆ ದರ್ಶನ ಉಂಟಾಯಿತು. ಒಂದು ದುಪ್ಪಟಿ ಇಳಿದು ಬಂದಿತ್ತು. ಅದರಲ್ಲಿ ನಾನಾ ವಿಧವಾದ ಪಶು ಪಕ್ಷಿ ಪ್ರಾಣಿ ಮೃಗ ಕೀಟಗಳಿದ್ದವು. ಪೇತ್ರ ಏಳು, ಕೊಯ್ದು ತಿನ್ನು, ಕೊಯ್ದು ತಿನ್ನು ಎಂದು 3 ಬಾರಿ ನನಗೆ ಅದು ಬಂದಿತು. ಇದರ ಅರ್ಥ ಏನಿರಬಹುದೆಂದು ಯೋಚನೆ ಮಾಡುತ್ತಿರುವಾಗಲೇ ಕೊರ್ನೇಲಿಯನ ಮನೆಯ ಸೇವಕರು ನನ್ನ ಮನೆಯ ಬಾಗಿಲಿಗೆ ಬಂದು ನಿಂತಿದ್ದರು. ಪವಿತ್ರಾತ್ಮರು ನೀನು ಅವರೊಡನೆ ಹೋಗು ಎಂದು ನುಡಿದ ಕಾರಣ ನಾನು ಅವರೊಟ್ಟಿಗೆ ಹೋಗಿ ಅಲ್ಲಿ ಯೇಸುವನ್ನ ಆ ಜನರಿಗೆ ಹಂಚಿದಾಗ ಅವರೆಲ್ಲರೂ ಅಭಿಷೇಕವನ್ನ ಪಡೆದುಕೊಂಡರು. ನಮ್ಮ ಮೇಲೆ ಪವಿತ್ರಾತ್ಮರು ಇಳಿದಂತೆ ಅವರ ಮೇಲೂ ಪವಿತ್ರಾತ್ಮರು ಇಳಿಯುವುದನ್ನು ನಾವು ಕಂಡು ತದನಂತರ ಅವರಿಗೆ ದೀಕ್ಷಾ ಸ್ನಾನವನ್ನ ಕೊಟ್ಟೆವು ಎಂದು ಹೇಳುತ್ತಾರೆ. ನಾವು ಪ್ರಭು ಯೇಸು ಕ್ರಿಸ್ತರನ್ನ ವಿಶ್ವಾಸಿಸಿದಾಗ ನಾವು ನಮಗೆ ಕೊಟ್ಟ ವರವನ್ನೇ ದೇವರು ಅನ್ಯ ಧರ್ಮೀಯರು ಕೊಟ್ಟಿರುವರು. ಹೀಗಿರುವಲ್ಲಿ ದೇವರನ್ನು ತಡೆಗಟ್ಟಲು ನಾವು ಯಾರು? Praise the Lord. ಅದ್ಭುತಕರವಾದ ವಚನ. ನಾವು ಯೇಸುವನ್ನ ವಿಶ್ವಾಸಿಸಿದಾಗ ಯಾವ ಪರಿಶುದ್ಧಾತ್ಮರಿಂದ ಅಭಿಷೇಕಿಸಲ್ಪಟ್ಟೆವೋ ಅದೇ ವರವನ್ನು ದೇವರು ಯೇಸುವನ್ನ ನಂಬುವಾಗ ಅನ್ಯ ಧರ್ಮೀಯರ ಮೇಲೂ ಯಥೇಚ್ಛವಾಗಿ ಸುರಿಸಿದ್ದಾರೆ. ದೇವರು ಕೊಡುವ ವರದಾನವನ್ನ ತಡೆಗಟ್ಟಲು ಯಾರಿಂದ ಸಾಧ್ಯ? ಈ ವಾಕ್ಯವನ್ನು ಓದುವಾಗ ಇದಕ್ಕೆ ರೆಫರೆನ್ಸ್ ಆಗಿ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದ್ದು ಸಂಖ್ಯಾಕಾಂಡ 11ನೇ ಅಧ್ಯಾಯದಲ್ಲಿ. ಅಲ್ಲಿ ನಮ್ಮೆಲ್ಲರಿಗೂ ಚಿರಪರಿಚಿತವಾದ ಘಟನೆ, ಸಂಖ್ಯಾಕಾಂಡ 11ನೇ ಅಧ್ಯಾಯ ವಚನ 28. ಚಿಕ್ಕಂದಿನಿಂದ ಮೋಶೆಗೆ ಶಿಷ್ಯನಾಗಿದ್ದ ನೂನನ ಮಗನಾಗಿದ್ದ ಯೆಹೋಶುವನು ಮೋಶೆಗೆ, ಗುರುವೇ, ಅವರಿಗೆ ಅದು ಬೇಡವೆನ್ನಬೇಕು ಎಂದು ವಿನಂತಿಸಿದನು. ಅದಕ್ಕೆ ಮೋಶೆ, ನನ್ನ ಗೌರವ ಕಾಪಾಡಲು ನಿನಗೇಕೆ ಅಸೂಯೆ? ಸರ್ವೇಶ್ವರನ ಅನುಗ್ರಹದಿಂದ ಅವರ ಜನರೆಲ್ಲರೂ ಆತ್ಮಶಕ್ತಿಯನ್ನು ಪಡೆದು ಪ್ರವಾದಿಸುವುದಾದರೆ ಎಷ್ಟೋ ಒಳ್ಳೆಯದು ಎಂದನು. ಇಲ್ಲಿ ಮೋಶೆ 70 ಮಂದಿಯ ಒಂದು ಸಮೂಹದ ಲಿಸ್ಟನ್ನು ತೆಗೆದುಕೊಂಡು, ನೀನು ಬೆಟ್ಟವನ್ನೇರಿ ಬಾ, ನಿನಗೆ ಕೊಡಲಾಗಿದ್ದ ಆತ್ಮಶಕ್ತಿಯಲ್ಲಿ ಕಿಂಚಿತ್ತನ್ನು ತೆಗೆದುಕೊಂಡು ಅವರಿಗೆ ನಾನು ಅನುಗ್ರಹಿಸುತ್ತೇನೆ, ಅವರು ಒಂದೇ ಏಕ ಮನಸ್ಸುಳ್ಳವರಾಗಿ ನಿನ್ನ ಕಾರ್ಯಗಳಲ್ಲಿ ನಿನಗೆ ಸಹಕರಿಸುವರು ಎಂದು ದೇವರು ನುಡಿದಾಗ 70 ಮಂದಿಯ ಹೆಸರನ್ನು ಆಯ್ಕೆ ಮಾಡಿಕೊಂಡು ಅವರನ್ನು ಕರೆದುಕೊಂಡು ಮೋಶೆ ದೇವರ ಪ್ರಸನ್ನತೆಗೆ ಹೋಗುತ್ತಾರೆ. ಆದರೆ ಅಂಥ ಸಮಯದಲ್ಲಿ ಆ ಲಿಸ್ಟಲ್ಲಿ ಬರೆಯಲ್ಪಟ್ಟ ಅಥವಾ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಗಳಲ್ಲಿ ಇಬ್ಬರು, ಎಲ್ದಾದ್ ಮತ್ತು ಮೇದಾದ್ ಎಂಬುವರು ಮೋಶೆಯೊಟ್ಟಿಗೆ ಹೋಗದೆ ತಮ್ಮ ಗೂಡಾರದಲ್ಲೇ ಉಳಿದುಕೊಳ್ಳುತ್ತಾರೆ. ಕಾರಣ ಏನಾದರೂ ಇದ್ದಿರಬಹುದು. ಆದರೆ ಮೋಶೆ ಜೊತೆಗಿದ್ದ ಯೆಹೋಶುವ ಬೆಟ್ಟದ ಮೇಲಿಂದ ಕೆಳಗಡೆ ಇಳಿದು ಬಂದಾಗ, ದೇವರ ಪ್ರಸನ್ನತೆಯಿಂದ ಬಂದಾಗ ಅವನು ಆಶ್ಚರ್ಯಚಕಿತನಾಗುತ್ತಾನೆ. ಇವರಿಬ್ಬರು ನಮ್ಮೊಟ್ಟಿಗೆ ಬರಲಿಲ್ಲ, ಆದರೂ ಮೋಶೆಗೆ ಹಂಚಿದ್ದ ಪವಿತ್ರಾತ್ಮರ ಶಕ್ತಿಯನ್ನು ತೆಗೆದುಕೊಂಡು ದೇವರು 70 ಮಂದಿಯಲ್ಲೂ ಸುರಿಸಿದ್ದಾರಲ್ಲ, ನಮ್ಮೊಟ್ಟಿಗೆ ಬಂದವರೆಲ್ಲರೂ ಪವಿತ್ರಾತ್ಮರ ಅಭಿಷೇಕದಲ್ಲಿ ಪ್ರವಾದಿಸುತ್ತಿರುವಾಗ ಬರದೇ ಇರುವ ಇವರಿಬ್ಬರೂ ಸಹ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಇವನು ಓಡಿ ಹೋಗಿ ಮೋಶೆಗೆ ಕಂಪ್ಲೇಂಟ್ ಮಾಡ್ತಾನೆ. ಮೋಶೆ, ಮೋಶೆ, ಅವರಿಬ್ಬರು ನಮ್ಮೊಟ್ಟಿಗೆ ಬಂದಿಲ್ಲ, ಆದ್ರೆ ಅವ್ರಿಗೆ ಪವಿತ್ರಾತ್ಮರನ್ನ ಯಾಕೆ ಕೊಡ್ಬೇಕು, ಅವ್ರು ಅದನ್ನ ಮಾಡಬಾರ್ದು ಅನ್ನುವ ರೀತಿಯಲ್ಲಿ. ಆಗ ಮೋಶೆ ಹೇಳ್ತಾನೆ, ನನ್ನ ಗೌರವವನ್ನ ಕಾಪಾಡಲು ನೀನು ಯಾಕೆ ಮುಂದಾಗುತ್ತಿ, ಯಾಕೆ ನಿನಗೆ ಅಸೂಯೆ? ದೇವರು ಪಕ್ಷಪಾತಿ ಅಲ್ಲ. ದೇವರು ಯಥೇಚ್ಛವಾಗಿ ಸುರಿಸುವಾಗ, ಯಾರಿಗೆ ಕೊಡಬೇಕೆಂದು ಮನಸ್ಸು ಮಾಡುತ್ತಾರೋ ಅವರಿಗೆ ಕೊಡುವಾಗ ಅದನ್ನ ತಡೆಗಟ್ಟಲು ನಾವು ಯಾರು ಎಂದು. ಇದೇ ಘಟನೆ ಹೊಸ ಒಡಂಬಡಿಕೆಯಲ್ಲಿ ಯೋಹಾನನು ಬರೆದ ಶುಭ ಸಂದೇಶ 3ನೇ ಅಧ್ಯಾಯದಲ್ಲಿ ಸಹ ನಾವು ನೋಡ್ತೇವೆ, 20ನೇ ವಚನದ ಮೇಲ್ಪಟ್ಟು. ಅಲ್ಲಿ ಸ್ನಾನಿಕ ಯೋಹಾನನ ಶಿಷ್ಯರು ಯೋಹಾನನ ಬಳಿಗೆ ಬಂದು ಕೇಳುತ್ತಾರೆ, ಗುರುವೇ, ನೀವು ಒಬ್ಬ ವ್ಯಕ್ತಿಯ ಕುರಿತು ಸಾಕ್ಷಿ ನೀಡಿದರಲ್ಲವೇ? ಆತ ನೋಡಿ ಆಚೆ ಕಡೆ, ನದಿಯ ಆಚೆ ಕಡೆಯಲ್ಲಿ ಸ್ನಾನ ದೀಕ್ಷೆಯನ್ನು ಕೊಡುತ್ತಿದ್ದಾನೆ, ಅದು ಬೇಡ ಅಲ್ಲವಾ? ನಮ್ಮತ್ರ ಬರ್ತಾ ಇರೋ ಜನ ಎಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ, ಸ್ನಾನ ದೀಕ್ಷೆ ನೀವು ಒಬ್ಬರೇ ಕೊಡ್ಬೇಕು ಅನ್ನುವ ರೀತಿಯಲ್ಲಿ, ನಿಮ್ಮಿಂದ ಸ್ನಾನ ದೀಕ್ಷೆಯನ್ನು ಪಡೆದುಕೊಂಡ ಶಿಷ್ಯ ಆತ ಹೇಗೆ ಕೊಡಲು ಸಾಧ್ಯ ಅನ್ನುವ ರೀತಿಯಲ್ಲಿ. ಆಗ ಯೋಹಾನನು ಹೇಳುತ್ತಾನೆ, ದೇವರು ಕೊಡದ ಹೊರತು ಮಾನವನಿಗೆ ಏನೂ ದಕ್ಕುವುದಿಲ್ಲ. ದೇವರು ಕೊಡದ ಹೊರತು ಮಾನವನಿಗೆ ಏನೂ ದಕ್ಕುವುದಿಲ್ಲ. ದೇವರು ಕೊಡುವುದನ್ನ ಯಾವ ವ್ಯಕ್ತಿಯಾಗಲಿ ಶಕ್ತಿಯಾಗಲಿ ಕದ್ದುಕೊಳ್ಳಲು, ನಾಶ ಮಾಡಲು ಎಂದಿಗೂ ಸಾಧ್ಯವೇ ಇಲ್ಲ. ಆದ್ದರಿಂದ ಧೈರ್ಯವಾಗಿರಿ. ದಾವೀದರಸನು ಅದ್ಭುತಕರವಾಗಿ ಹೇಳುತ್ತಾನೆ, ನನ್ನ ಸಹಾಯ ಬರುವುದಾದರೂ ಮೇಲಿಂದ, ನಾನು ನನ್ನ ಕರಗಳನ್ನ ಕಣ್ಗಳನ್ನ ಮೇಲೆ ಕೆತ್ತಿ ನೋಡುತ್ತಿದ್ದೇನೆ. ನನಗೆ ಬರಬೇಕಾದ ಆಶೀರ್ವಾದ, ನನಗೆ ಬರಬೇಕಾದ ಬಿಡುಗಡೆ, ಸೌಖ್ಯ, ನನಗೆ ಬರಬೇಕಾದ ಸಂರಕ್ಷಣೆ ಒದಗಿಸುವವನು ಆತನೇ, ನರಮಾನವನಿಂದ ಅಲ್ಲ ಅನ್ನುವ ರೀತಿಯಲ್ಲಿ. ಹೌದು ಪ್ರಿಯ ಸಹೋದರ ಸಹೋದರಿ, ಪೇತ್ರನು ಹೇಳುವಂತ ಮಾತು ಮತ್ತೊಮ್ಮೆ ಅದನ್ನು ಧ್ಯಾನಿಸೋಣ. ಪ್ರೇಷಿತರ ಕಾರ್ಯಕಲಾಪಗಳು 11:17. ನಾವು ಪ್ರಭು ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದಾಗ ನಮಗೆ ಕೊಟ್ಟ ವರವನ್ನೇ ದೇವರು ಆ ಅನ್ಯ ಧರ್ಮದವರಿಗೂ ಕೊಟ್ಟಿರುವರು. ಹೀಗಿರುವಲ್ಲಿ ದೇವರನ್ನು ತಡೆಗಟ್ಟಲು ನಾನು ಯಾರು ಎಂದನು. ಈ ಮಾತುಗಳನ್ನು ಕೇಳಿದ ಮೇಲೆ ಅವರು ತಮ್ಮ ಆಕ್ಷೇಪಣೆಯನ್ನು, ಆಕ್ಷೇಪಣೆ ಅಂದರೆ ಪ್ರತಿಭಟನೆ, ಅವರು ವಿರೋಧಿಸ್ತಾ ಇದ್ರು. ಪೇತ್ರನ ಕಾರ್ಯದಲ್ಲಿ ತಪ್ಪನ್ನ ಕಂಡುಹಿಡಿದು ಮಾತನಾಡ್ತಾ ಇದ್ರು. ಈ ಮಾತುಗಳನ್ನು ಕೇಳಿದ ಮೇಲೆ ತಮ್ಮ ಆಕ್ಷೇಪಣೆಯನ್ನು ನಿಲ್ಲಿಸಿದರು. ಮಾತ್ರವಲ್ಲ, ಅನ್ಯ ಧರ್ಮದವರು ಪಶ್ಚಾತ್ತಾಪ ಪಟ್ಟು ನವಜೀವ ಪಡೆಯಲು ಸದವಕಾಶವನ್ನು ದೇವರು ದಯಪಾಲಿಸಿದ್ದಾರಲ್ಲ ಎಂದು ದೈವ ಸ್ತುತಿ ಮಾಡಿದರು. Praise the Lord. ಅನ್ಯ ಧರ್ಮದವರು, ಅನ್ಯ ಜನರೂ ಸಹ ಯೇಸುವನ್ನ ನಂಬುವುದರ ಮೂಲಕ ದೇವರಿಂದ ಕಳುಹಿಸಲ್ಪಡುವ ಪವಿತ್ರಾತ್ಮರ ವರದಾನವನ್ನು ಹೊಂದಿಕೊಳ್ಳುವಂತೆ ದೇವರು ಒಂದು ವಿಶೇಷವಾದ ಕೃಪೆ, ವಿಶೇಷವಾದ ಬಾಗಿಲನ್ನ ತೆರೆದಿದ್ದಾರಲ್ಲ. ದೇವರು ಎಷ್ಟು ಒಳ್ಳೆಯವರು. ಆತನು ಪಕ್ಷಪಾತಿಯಲ್ಲ, ಆತನು ಎಲ್ಲರನ್ನ ಪ್ರೀತಿಸುವ ಪ್ರೀತಿ ಸ್ವರೂಪಿಯಾಗಿದ್ದಾನೆ ಎಂದು ಆಕ್ಷೇಪಣೆ ಮಾಡುತ್ತಿದ್ದ ಜನರು ದೇವರಿಗೆ ಸ್ತುತಿಯನ್ನ, ಕೃತಜ್ಞತಾ ಸ್ತೋತ್ರಗಳನ್ನ ಸಲ್ಲಿಸುವಂತೆ ಮಾರ್ಪಟ್ಟರು. Praise the Lord, hallelujah. ಇದರಿಂದ ನಮಗೇನು ತಿಳಿಯುತ್ತದೆ? ದೇವರು ತಮಗೆ ಬೇಕಾದವರಿಗೆ ತನ್ನ ವರದಾನಗಳನ್ನು ಕೊಡಲು ಶಕ್ತರಾಗಿದ್ದಾರೆ. ಅದನ್ನು ತಡೆಗಟ್ಟಲು ಯಾರಿಂದಲೂ ಸಾಧ್ಯವಿಲ್ಲ. ಅನ್ಯ ಧರ್ಮದವರಿಗೂ ಸಹ ಯೇಸುಕ್ರಿಸ್ತರನ್ನ ನಂಬುವುದರ ಮೂಲಕ ಸ್ವರ್ಗ ಸಾಮ್ರಾಜ್ಯಕ್ಕೆ, ನಿತ್ಯ ಜೀವಕ್ಕೆ, ಪವಿತ್ರಾತ್ಮರ ವರದಾನಗಳಿಗೆ ಅವರು ಹಕ್ಕು ಬಾಧ್ಯಸ್ಥೆಯನ್ನು ಪಡೆದುಕೊಳ್ಳುತ್ತಾರೆ ಎಂಬುದು ಈ ಒಂದು ಘಟನೆಯಿಂದ ನಮಗೆ ತಿಳಿದು ಬರುತ್ತದೆ. ಈ ಜೀವಸ್ವರವನ್ನ ನೋಡುವವರು ಅನ್ಯ ಧರ್ಮದವರು, ನೀವು ಯಾರೇ ಆಗಿರಬಹುದು, ಭಯಪಡಬೇಡಿ. ಈ ವಾಕ್ಯವನ್ನ ನೀವು ಕೇಳಿಸಿಕೊಂಡಿದ್ದೀರಲ್ಲವೇ? ಈ ದಿನ ನೀವು ಕರ್ತರಾದ ಯೇಸು ನನ್ನ ಸ್ವಂತ ರಕ್ಷಕ, ದೇವರ ಪುತ್ರ, ನಾನು ಆತನನ್ನು ವಿಶ್ವಾಸಿಸುತ್ತೇನೆ, ಯೇಸುವೇ ನಾನು ನಿಮ್ಮನ್ನು ನಂಬುತ್ತೇನೆ ಎಂದು ನೀವು ಅರಿಕೆ ಮಾಡಿದ್ದೆ ಆದರೆ ಕೊರ್ನೇಲಿಯನ ಕುಟುಂಬಸ್ಥರ ಮೇಲೆ ಸುರಿಸಲ್ಪಟ್ಟ ಅದೇ ಪವಿತ್ರಾತ್ಮರ ಶಕ್ತಿ ನಿಮ್ಮ ಮೇಲೆ ಸುರಿಸಲಾಗುವುದು. ಕರ್ತರಾದ ಯೇಸುವನ್ನ ನೀನು ನಂಬಲು ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಅದ್ಭುತಕರವಾದ ಘಟನೆ ಸ್ವಾಮಿ. ಅನ್ಯ ಧರ್ಮದವರೂ ಸಹ ಯೇಸುವನ್ನ ನಂಬಿದ್ದೇ ಆದರೆ ಅವರು ದೇವರ ಸ್ವರ್ಗೀಯ ಸ್ವಾಸ್ಥ್ಯಕ್ಕೆ ಹಕ್ಕು ಬಾಧ್ಯಸ್ಥರು ಎಂಬುದನ್ನು ಪೇತ್ರ ಮತ್ತು ಸಂಗಡಿಗರಿಗೆ ನೀವು ಪ್ರಕಟ ಮಾಡಿದ ರೀತಿಯಲ್ಲಿ ಇಂದು ದೇವರ ಮನೆ, ನನ್ನ ಆಲಯ, ಪ್ರಾರ್ಥನಾ ಆಲಯ, ಸರ್ವ ಜನಾಂಗಗಳಿಗೆ ಇದು ಪ್ರಾರ್ಥನಾ ಆಲಯ ಎನಿಸಿಕೊಳ್ಳುವುದು ಎನ್ನಂತೆ ಸರ್ವ ಜನಾಂಗಗಳು ಯೇಸುವನ್ನ ಅರಿತುಕೊಂಡು ಯೇಸುವಿನ ರಕ್ಷಣೆಯನ್ನು ಹೊಂದಿಕೊಂಡು ದೇವರ ಕೃಪಾವರಗಳಿಗೆ ಪವಿತ್ರಾತ್ಮರ ವರಪ್ರಸಾದಗಳಿಂದ ತುಂಬಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.